ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ಒಂದು ಕ್ಲಾಸ್ ತುಂಬ ಸ್ಪೆಷಲ್ ಕ್ಲಾಸ್, ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. Because ಇವತ್ತು second P U C P U C second ಇಯರಿನ result day. ಇವತ್ತಿನ ಒಂದು ದಿನ ನೀವು ಎಕ್ಸಾಮಲ್ಲಿ ಮಾಡಿರುವಂಥ ಒಂದು ಪರ್ಫಾರ್ಮೆನ್ಸ್ ಏನಿದೆ, ನೀವು ಎಕ್ಸಾಮಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ದೀರಾ, ಅದರ ರಿಸಲ್ಟ್ ಇವತ್ತು ನಿಮಗೆ ಸಿಗಲಿದೆ, ಹೌದಾ? So first of all, what are the steps to to be follow to get your result ಅಂತ, ಯಾವ ಸ್ಟೆಪ್ಸ್ನ ಫಾಲೋ ಮಾಡಬೇಕು? ಮೊದಲು ನಾನು ವೆಬ್ಸೈಟನ್ನು ನಿಮಗೆ ಲಿಂಕನ್ನು ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ಗೆ ನೀವು ಕ್ಲಿಕ್ ಮಾಡಬೇಕು. H T T P S K R results dot N I C dot in ಅಂತ ವೆಬ್ಸೈಟ್ ಇದೆ. ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ registration number, roll number, date of birth ಹಾಕಿದಾಗ ನಿಮಗೆ ರಿಸಲ್ಟ್ ಬರುತ್ತೆ, ಹೌದಾ? ನಿಮ್ಮ ರಿಸಲ್ಟ್ ನಿಮ್ಮ ಸ್ಕ್ರೀನ್ ಮೇಲೆ ವ್ಯೂ ಆಗುತ್ತೆ. ನೀವು ಮೊಬೈಲಲ್ಲಿಯೂ ಕೂಡ ನೋಡ್ಬೋದು, ಲ್ಯಾಪ್ಟಾಪಲ್ಲಿಯೂ ಕೂಡ ನಿಮ್ಮ ರಿಸಲ್ಟನ್ನು ನೀವು ನೋಡಬಹುದು. ಓಕೆ, ತುಂಬ ಈಸಿ ಸ್ಟೆಪ್ಸ್ ಇದೆ. ನೀವು ಮೊಬೈಲ್ ಯೂಸ್ ಮಾಡ್ತಾ ಇದ್ದೀರಾ, ಸ್ಕ್ರೀನ್ ಈ ಒಂದು ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ ನೀವು ನಿಮ್ಮ ಸ್ಕ್ರೀನ್ ಮೇಲೆ ರಿಸಲ್ಟನ್ನು ನೋಡಬಹುದು. This is about the steps of getting your results. ಇದನ್ನು ಬಿಟ್ಟು what should be the mental preparation or how you should be mentally prepared for your result day? ನಿಮ್ಮ ರಿಸಲ್ಟ್ ಡೇ ದಿನ ನೀವು ಮೆಂಟಲಿ ಯಾವ ರೀತಿ ಪ್ರಿಪೇರ್ ಆಗಿರಬೇಕು? ಫಸ್ಟ್ ಆಫ್ ಆಲ್, ಬರುವಂತಹ ರಿಸಲ್ಟ್ ಯಾವುದೇ ರೀತಿಯ ಸರ್ಪ್ರೈಸ್ ಆಗಿರೋದಿಲ್ಲ. Why? Because ನೀವು ಮಾಡಿರುವಂಥ ಸ್ಟಡಿ, ನೀವು ಪಟ್ಟಿರುವಂಥ ಕಷ್ಟ, ನೀವು ಎಷ್ಟು ಓದಿದ್ರಿ, ಎಷ್ಟು ನೀವು ಎಕ್ಸಾಮಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದೀರಾ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತು. You know your performance. ಅದೇ ರೀತಿ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಏನು ಸರ್ಪ್ರೈಸಿಂಗ್ ಆಗಿರೋದಿಲ್ಲ. ಯಾಕಂದರೆ ನೀವು ಆಲ್ರೆಡಿ ಪ್ರಿಪ್ರೇಟರಿ ಎಕ್ಸಾಮ್ ಆಗಿರ್ಬೋದು, ಸೀರೀಸ್ ಎಕ್ಸಾಮ್ಸನ್ನು ಕೊಟ್ಟಿರ್ತೀರಾ, ಮಿಡ್ ಟರ್ಮ್ ಎಕ್ಸಾಮ್ ಕೊಟ್ಟಿರ್ತೀರಾ, ಅದೆಲ್ಲದರಲ್ಲಿ ನಿಮಗೆ ಒಂದು ಅನಾಲಿಸಿಸ್ ಸಿಕ್ಕಿರುತ್ತೆ. ಅದೇ ರೀತಿ ಇವತ್ತಿನ ರಿಸಲ್ಟ್ ಬರುತ್ತೆ. So no need to take tension. ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ರಿಸಲ್ಟ್ ಅನ್ನೋದು ನಿಮ್ಮ ಎಕ್ಸ್ಪೆಕ್ಟೇಷನಿಗೆ ಮೀರಿ ಒಳ್ಳೆಯದಾಗಿರುತ್ತೆ ಅಥವಾ ನಿಮ್ಮ ಎಕ್ಸ್ಪೆಕ್ಟೇಷನಿಗೆ ಮೀರಿ ಕೆಟ್ಟದಾದ ರಿಸಲ್ಟ್ ಬರುತ್ತೆ ಅಂತ ಅಲ್ಲ. ಸ್ವಲ್ಪ ಎರಡು ಮೂರು ಪರ್ಸೆಂಟೇಜ್ ಮೇಲೆ ಕೆಳಗೆ ಆಗಬಹುದು ಅಷ್ಟೇ. ಓಕೆ, ಸೊ ಮೆಂಟಲಿ ಯಾವ ರೀತಿ ಪ್ರಿಪೇರ್ ಆಗಿರಬೇಕು? I know how I perform in exam, ಅದೇ ರೀತಿ ನನಗೆ ರಿಸಲ್ಟ್ ಬರುತ್ತೆ ಅಂತ, ಹೌದಾ? ಸೊ ಈಗ ನಿಮ್ಮ ಕೈಯಲ್ಲಿರೋದೇನು? ನೀವು ಎಕ್ಸಾಮ್ ಕೊಟ್ಟಾಗಿದೆ, ರಿಸಲ್ಟ್ ಬ ಬರೋದು ಇನ್ನೊಂದು ಒಂದೆರಡು ಮೂರು ಗಂಟೆ ಮಧ್ಯಾಹ್ನದೊಳಗಾಗಿ ರಿಸಲ್ಟ್ ಬರುತ್ತೆ, ಹೌದಾ? ನೀವು ಮಾಡಬೇಕಾಗಿರೋದೇನು? Whatever may be the results, you should accept that in a positive way. ಅದನ್ನು ನೀವು ಪಾಸಿಟಿವ್ ಆಗಿ ಎಕ್ಸೆಪ್ಟ್ ಮಾಡಬೇಕು. Why? Because ಈಗ ಇರೋದು ರಿಸಲ್ಟ್ ಬಂದಮೇಲೆ ನೀವು ಮುಂದೆ ಏನು ಮಾಡಬೇಕು ಅನ್ನೋದು ಮಾತ್ರ. ಅದನ್ನು ಬಿಟ್ಟು ಹಿಂದೆ ಹೋಗಿ ಎಕ್ಸಾಮಲ್ಲಿ ನೀವು ಬರೆದಿರೋ ಕ್ವಶನ್ ಆನ್ಸರ್ಸನ್ನು ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. So what is next what is next ಅನ್ನೋದನ್ನು ನೀವು ಥಿಂಕ್ ಮಾಡಬೇಕು. ನಾನು ಮುಂದೆ ಏನು ಮಾಡಬೇಕು, ರಿಸಲ್ಟ್ ಬಂದ ಮೇಲೆ ಮುಂದೆ ಏನು ಮಾಡಬೇಕು ಅನ್ನೋದನ್ನು ನೀವು ಥಿಂಕ್ ಮಾಡಬೇಕು. ಅದನ್ನು ಬಿಟ್ಟು ಅನ್ನೆಸೆಸರಿ ಥಿಂಗ್ಸ್, ನನಗೆ ರಿಲೇಟಿವ್ಸ್ ನನ್ನ ರಿಸಲ್ಟನ್ನು ಕೇಳ್ತಾರೆ, ನಮ್ಮ ಅಕ್ಕಪಕ್ಕದ ಮನೆಯವ್ರು ಕೇಳ್ತಾರೆ, ಬೇರೆಯವರು ನನ್ನ ನನ್ನ ಫ್ರೆಂಡ್ಸ್ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅಥವಾ ನನ್ನ ಫ್ರೆಂಡ್ಸ್ ರಿಸಲ್ಟ್ ಚೆನ್ನಾಗಿ ಬಂದರೆ ನನಗೆ ಇನ್ಸಲ್ಟ್ ಆಗುತ್ತೆ, ಓಕೆ, ಅಥವಾ ನೆಗೆಟಿವ್ ಥಾಟ್ಸನ್ನು ಮನಸ್ಸಲ್ಲಿ ತಗೊಳ್ಳೋದು, ನನ್ನ ರಿಸಲ್ಟ್ ನಾನು ಒಂದು ವೇಳೆ ನನ್ನ ರಿಸಲ್ಟ್ ನೆಗೆಟಿವ್ ಬಂತು ಅಂದರೆ ನಾನು ಏನು ಮಾಡೋದು, ಈ ರೀತಿಯ ಯಾವುದೇ ವಿಚಾರಗಳನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬರೋ ರಿಸಲ್ಟ್ ಪಾಸಿಟಿವ್ ಆಗೇ ಇರುತ್ತೆ, ಅದನ್ನು ಪಾಸಿಟಿವ್ ಆಗಿ ನೀವು ಸ್ವೀಕಾರ ಮಾಡಬೇಕು. ಅದು ಒಂದು ವೇಳೆ ಯಾವುದೇ ಒಂದು ಕಾರಣದಿಂದ ನೀವು ಮಾಡಿರೋ ಪರ್ಫಾರ್ಮೆನ್ಸ್ ಕರೆಕ್ಟ್ ಆಗಿರಲಿಲ್ಲ, ರಿಸಲ್ಟ್ ಒಂದು ವೇಳೆ ನೆಗೆಟಿವ್ ಆಗಿ ಬಂತು ಅಂದ್ಕೊಳ್ಳಿ, ಅದಕ್ಕೂ ಕೂಡ ಹಲವಾರು ಮಾರ್ಗಗಳಿದೆ, ಹೌದಾ? ಇವತ್ತಿನ ಒಂದು ಜಗತ್ತಿನಲ್ಲಿ, ಇವತ್ತಿನ ಒಂದು ಎಜುಕೇಷನ್ ಸಿಸ್ಟಮಲ್ಲಿ ತುಂಬ ಸೊಲ್ಯೂಷನ್ಸ್ ಇದೆ. ನೀವು ನಿಮ್ಮ ಇಂಟ್ರೆಸ್ಟ್ನ ಯಾವುದೇ ಒಂದು ಫೀಲ್ಡನ್ನು ಚೂಸ್ ಮಾಡಬಹುದು. ಓಕೆ, ಒಂದು ನೀವು ಮಾಡಿರುವಂತಹ ಸ್ಟಡಿ ಕಡಿಮೆ ಆಗಿರ್ಬೋದು, ನೀವು ಮಾಡಿರುವಂತಹ ಒಂದು ಪ್ರಯತ್ನ ಎಲ್ಲೋ ಕಡಿಮೆ ಆಗಿರಬಹುದು. ಆದ್ದರಿಂದ ಯಾರ ಪ್ರಯತ್ನಕ್ಕೆ ಒಳ್ಳೆಯ ರಿಸಲ್ಟ್ ಸಿಕ್ಕಿರುತ್ತೋ, ಯಾರಿಗೆ ಒಳ್ಳೆಯ ಪರ್ಸೆಂಟೇಜ್ ಬಂದಿದೆಯೋ ವೆಲ್ ಆ್ಯಂಡ್ ಗುಡ್, ಹೌದಾ? ಯಾರಿಗೆ ರಿಸಲ್ಟ್ ಚೆನ್ನಾಗಿ ಬಂದಿಲ್ವೋ ಅವರಿಗೆ ಬೇರೆ ಬೇರೆ ಆಪ್ಷನ್ಸ್ ಇದೆ. ನಿಮ್ಮ ಪ್ಯಾಷನ್ ಏನಿದೆ ಅದನ್ನು ನೀವು ಫಾಲೋ ಮಾಡಿ ಬೇರೆ ಒಂದು ನಿಮ್ಮ ಇಂಟ್ರೆಸ್ಟಿನ ಫೀಲ್ಡಿಗೆ ಹೋಗ್ಬೋದು. ಆದರೆ ಒಂದು ಮಾತ್ರ ನೆನಪಿಟ್ಕೊಳ್ಳಿ, ಈ ಸಲ ನಿಮ್ಮ ರಿಸಲ್ಟ್ ಕರೆಕ್ಟಾಗಿ ಬಂದಿಲ್ಲ ಅಥವಾ ನಿಮ್ಮ ರಿಸಲ್ಟ್ ನೆಗೆಟಿವ್ ಆಗಿದೆ ಅಂದರೆ ಅದಕ್ಕೆ ರೀಸನ್ ಏನು ಅನ್ನೋದನ್ನು ರಿಸಲ್ಟ್ ಬಂದ ನಂತರ ಫೈಂಡ್ ಔಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಸರಿನಾ? ನಾನು ಏನು ತಪ್ಪು ಮಾಡಿದೆ ಅದನ್ನು ಬಿಟ್ಟು ರಿಸಲ್ಟ್ ಬಂದಿದ್ದನ್ನು ಅದನ್ನು ಮನಸ್ಸಿಗೆ ತಗೊಂಡು ಯಾವುದೇ ರೀತಿ ನೆಗೆಟಿವ್ ಸ್ಟೆಪ್ಸನ್ನು ನೀವು ಲೈಫಲ್ಲಿ ತೊಗೊಳ್ಬಾರ್ದು. ನಾನು ಈ ಸಲ ಮಾಡಿದ ತಪ್ಪೇನು? ನಾನು ಕರೆಕ್ಟಾಗಿ ಸ್ಟಡಿ ಮಾಡಿರಲಿಲ್ಲ, ಹೌದಾ? ಒಂದು ಏನಿರುತ್ತೆ ಗೊತ್ತಾ, ಸೊಸೈಟಿಲಿ ಯಾರು ಟಾಪರ್ಸ್ ಇರ್ತಾರೆ ಅವರಿಗೂ ಕೂಡ ಜನ ಇನ್ಸಲ್ಟ್ ಮಾಡ್ತಾರೆ, ಯಾರು ಫೇಲ್ ಆಗ್ತಿರ್ತಾರೆ ಅವರಿಗೂ ಕೂಡ ಇನ್ಸಲ್ಟ್ ಮಾಡ್ತಾರೆ. ಟಾಪರ್ಸಿಗೆ ಏನಂತಾರೆ ಗೊತ್ತಾ, ಇಪ್ಪತ್ನಾಲ್ಕು ಗಂಟೆ ಸ್ಟಡಿ ಮಾಡಿ ಇವನು ಫಸ್ಟ್ ಬಂದಿದ್ದಾನೆ, ನಾನು ಸ್ಟಡಿ ಮಾಡ್ತಿದ್ದೆ ಅಂದರೆ ನಾನು ಫಸ್ಟ್ ಬರ್ತಿದ್ದೆ, ನಿನಗೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದನ್ನು ನಾವು ಒಪ್ಕೊಳ್ಳಲ್ಲ ಅಲ್ವಾ? ಫಸ್ಟ್ ಬಂದಿರೋರು, ಟಾಪ್ ಮಾಡಿರೋರು, that is not at all easy. ಅದು ಈಸಿ ಅಲ್ಲ. ಅವರು ತಮ್ಮ ಲೈಫ್ನ ಇಪ್ಪತ್ನಾಲ್ಕು ಗಂಟೆ, ದಿನದ ಇಪ್ಪತ್ನಾಲ್ಕು ಗಂಟೆ ಓದಿ ಕಷ್ಟಪಟ್ಟು ಟಾಪ್ ಬಂದಿರ್ತಾರೆ. ನಿಮ್ಮ ಕೈಯಿಂದ ಅದು ಆಗಿಲ್ಲ ಅಂದರೆ ಅವ್ರನ್ನ ಇನ್ಸಲ್ಟ್ ಮಾಡೋದು ಅಲ್ಲ, ಫೇಲ್ ಆಗಿರೋರ್ನ ಇನ್ಸಲ್ಟ್ ಮಾಡೋದು ಅಲ್ಲ. ಇದು ನೋಡಿ, this is just an exam, ಹೌದಾ? ಇದು ಒಂದು ಎಕ್ಸಾಮ್ ಮಾತ್ರ, ಇದರಲ್ಲಿ ಪಾಸ್ ಫೇಲ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಯಾರು ನಿಜವಾಗ್ಲೂ ಕಷ್ಟಪಟ್ಟಿದ್ದಾರೋ, ಯಾರು ಟಾಪ್ ಮಾಡಿದಾರೋ, ಒಳ್ಳೆ ರಿಸಲ್ಟ್ ಮಾಡಿದಾರೋ ಅವರನ್ನು ಅಪ್ರಿಸಿಯೇಟ್ ಮಾಡಿ. ಯಾರಿಗೆ ನಿಮ್ಮ ಒಂದು ಸಾಂತ್ವನದ ಅವಶ್ಯಕತೆ ಇದೆ, ಯಾರು ಫೇಲ್ ಆಗಿರ್ಬೋದು ಅಥವಾ ಯಾರು ನಿಮ್ಮ ಫ್ರೆಂಡ್ಸಿನ ರಿಸಲ್ಟ್ ಕಡಿಮೆ ಬಂದಿರ್ಬೋದು, ಅವರಿಗೆ ನೀವೇನು ಮಾಡಬೇಕು, ಅಥವಾ ನಿಮ್ಮದೇ ರಿಸಲ್ಟ್ ನೆಗೆಟಿವ್ ಬಂದಿರ್ಬೋದು, ಪಾಸಿಟಿವ್ ಬಂದಿರ್ಬೋದು, ಎಲ್ಲರನ್ನೂ ನೀವು ಯಾವ ರೀತಿ ಸಾಂತ್ವನ ಮಾಡಬೇಕು. ಯಾರಿಂದ ಒಳ್ಳೆಯ ರಿಸಲ್ಟ್ ಬಂದಿದ್ದಾರೆ ಕಾಂಗ್ರ್ಯಾಚುಲೇಟ್ ಮಾಡಿ, ತುಂಬ ಮನಸ್ಸಿಂದ ಹರಸಿ. ಯಾರ ರಿಸಲ್ಟ್ ನೆಗೆಟಿವ್ ಬಂದಿದೆ ಅಥವಾ ಯಾರಿಗೆ ನಿಮ್ಮ ಸಾಂತ್ವನದ ಅವಶ್ಯಕತೆ ಇದೆ ಅವರಿಗೆ ಸಾಂತ್ವನ ಮಾಡಿ. ಹಾಗೆ ನಿಮ್ಮ ಸ್ವಂತ ರಿಸಲ್ಟ್ ಏನಿದೆ ಅದನ್ನು ಅನಲೈಸ್ ಮಾಡಿ. ಏನು ಅನಲೈಸ್ ಮಾಡಬೇಕು? ಈ ಈ ಸಲ ನನ್ನ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂದರೆ ನಾನು ಏನು ಒಳ್ಳೆಯ ಒಂದು ಸ್ಟೆಪ್ಸ್ನ ತೊಗೊಂಡೆ, ಯಾವ ರೀತಿ ಸ್ಟಡಿ ಮಾಡಿದೆ, ಅದನ್ನೇ ಮುಂದೆ ಲೈಫಲ್ಲಿ ಮುಂದುವರ್ಸ್ಕೊಂಡು ಹೋಗಬೇಕು. ಇಫ್ ನಿಮ್ಮ ರಿಸಲ್ಟ್ ಕರೆಕ್ಟಾಗಿ ಬಂದಿಲ್ಲ ಅಂದರೆ ನಾನು ಏನು ತಪ್ಪು ಮಾಡಿದೆ, ಮುಂದಿನ ಸಲ ನಾನು ಅದನ್ನು ಯಾವ ರೀತಿ ಮಾಡಬಾರ್ದು, ಇಷ್ಟನ್ನು ಮಾತ್ರ ನೀವು ಇವತ್ತಿನ ರಿಸಲ್ಟ್ ಬಂದ ಮೇಲೆ ಮಾಡಬೇಕು. ಅದನ್ನು ಬಿಟ್ಟು ಯಾವುದೇ ರೀತಿಯ ಕಂಪ್ಯಾರಿಸನ್ ಆಗಿರಬಹುದು ಮಾಡಬಾರ್ದು. ಇದು ಪಾಲಕರಿಗೂ ಕೂಡ, ಅದೇ ರೀತಿ ವಿದ್ಯಾರ್ಥಿಗಳಿಗೂ ಕೂಡ ಯಾವುದೇ ರೀತಿಯ ಕಂಪ್ಯಾರಿಸನ್ ಇಲ್ಲ.
Every child is different and every child is special. ಪ್ರತಿ ವಿದ್ಯಾರ್ಥಿಯು ಸ್ಪೆಷಲ್ ಆಗಿರ್ತಾನೆ, ಪ್ರತಿ ಒಂದು ಮಗು ಕೂಡ ಸ್ಪೆಷಲ್ ಆಗಿರುತ್ತೆ. ನಿಮ್ಮ ಇಂಟ್ರೆಸ್ಟಿನ ಫೀಲ್ಡಲ್ಲಿ ನಿಮಗೆ ಕರಿಯರ್ ಮಾಡ್ಕೊಳ್ಳೋಕ್ಕೆ ತುಂಬ ಅವಕಾಶಗಳಿದೆ. So all the best for your results. ನಿಮ್ಮ ರಿಸಲ್ಟು ಚೆನ್ನಾಗಿ ಆಗಿರುತ್ತೆ ಅಂತ ವಿಶ್ವಾಸ, ಭರವಸೆ ನನ್ನಲ್ಲಿದೆ. ಧನ್ಯವಾದಗಳು.